ಫಸ್ಟ್ ಅದೇ ಸಿಂಗಲ್ ನೇಗ್ಲು ಹೊಡಿತೀವಿ.
ಹಾಂ
ಆಮೇಲೆ ಅದ್ರ ಸಿಂಗಲ್ ನೇಗ್ಲು ಮುಗೀತಿದ್ದಂಗೆ ಐದು ನೇಗ್ಲು ಬರುತ್ತೆ. ನಾಟಿ ಎಕರೆಗೆ ಮೂವತ್ತು ಚೀಲ. ರೇಟ್ ಇಲ್ವಲ್ಲ, ರೇಟ್ ಬಂದಾಗ ಕಿತ್ಕೊಂತೀವಿ.
ಹಾಂ ಹಾಂ
ಈ ಥರ ಕಳೆ ಎಲ್ಲ ಒಡಿಸಿ ಮಣ್ಣು ಹಾಕ್ಸಿದೀವಿ. ಇದರಲ್ಲಿ ರೆಡ್ ಬರುತ್ತೆ, ಬಿಸ್ಕೆಟ್ ಕಲರ್ ಬರುತ್ತೆ, ಗೋಲ್ಡ್ ಕಲರ್ ಬರುತ್ತೆ.
ಹಾಂ ಹ್ಞೂ ಹ್ಞೂ ಈಗ ಮೇಂಟೆನೆನ್ಸ್ ಹೆಂಗೆ ಮಾಡ್ತೀರಾ ಇದನ್ನು ಇವಾಗ?
ಮೂರಕ್ಕೂ ಒಂದೊಂದು ರೇಟು. ಆಯ್ತು, ಇದು ಫೈನಲ್ ಸ್ಟೇಜ್ ಇರೋದು ನಮ್ಮದು. ಸಿಂಗಲ್ ನೇಗ್ಲು ಏನಿಲ್ಲ ಅಂದ್ರೆ ಸಾವಿರದ ನೂರು ಕೇಳ್ತಾರೆ ಗಂಟೆಗೆ.
ಹಾಂ ಹಾಂ
ಮುಂಚೆ ಆದರೆ ಒಂಬೈನೂರು ರೂಪಾಯಿ ಇತ್ತು. ಡ್ರಿಪ್ ಆಗಲ್ಲ, ಡ್ರಿಪ್ ಯಾವುದೇ ಕಾರಣಕ್ಕೂ ಆಗಲ್ಲ.
ಡ್ರಿಪ್ ಆಗಲ್ಲ. ಈಗ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಇವಾಗ ಇಪ್ಪತ್ತು ಎಕರೆಗೆ? ಎಲ್ರಿಗೂ ನಮಸ್ಕಾರ, Infostream_vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸರ್, ನೀವೀಗ ಏನು ಬೆಳೆ ಮಾಡಿದ್ದೀರಾ ಇಲ್ಲಿ?
ಸರ್, ಇಲ್ಲಿ ಮಾಡಿರೋ ಶುಂಠಿ.
ಶುಂಠಿ.
ಹಾಂ, ಇದು ಒಂದು ಹದಿನೈದು ಎಕರೆ ಬರುತ್ತೆ, ಹದಿನೈದು ಎಕರೆ ಬರುತ್ತೆ
ಎಷ್ಟು ಎಕರೆಯಲ್ಲಿ ಮಾಡಿದ್ದೀರಾ ಇವಾಗ? ಹದಿನೈದು ಎಕರೆ. ಹದಿನೈದು ಎಕರೆಯಲ್ಲಿ ಬರುತ್ತೆ. ಸರ್, ಈಗ ಶುಂಠಿನ ಬೆಳಿಬೇಕು ಅಂತಂದರೆ ಸ್ಟಾರ್ಟಿಂಗು ಯಾವ ರೀತಿ ಮಾಡ್ತಾ ಹೋಗ್ಬೇಕಾಗತ್ತೆ?
ಸರ್. ಸ್ಟಾರ್ಟಿಂಗು ಜಮೀನು ನಾವು ಇದು ಲೀಸಿಗೆ ಹಾಕ್ಸ್ಕೊಂಡಿರೋದು.
ಲೀಸು.
ಸ್ವಂತ ಜಮೀನು ಐತೆ ನಮ್ದು, ಒಂದು ಹನ್ನೆರಡು ಎಕರೆ ಇದೆ.
ಹಾಂ ಹಾಂ
ಅದರಲ್ಲಿ ಏನು ಹಾಕಿಲ್ಲ ನಾವು, ರಾಗಿ ಅದು ಹಾಕಂತೀವಿ. ಇದು ಇಲ್ಲಿ ಬ್ರಾಹ್ಮಣರು ಲಾಯರ್ದು ಇದು ತೋಟ.
ಹಾಂ ಹಾಂ
ಹದಿನೈದು ಎಕರೆ, ಎಕರೆಗೆ ಒಂದು ಅರವತ್ತು ಸಾವಿರ ಬೋರ್, ಎಕರೆಗೆ ಅರವತ್ತು ಸಾವಿರ.
ಎಕರೆಗೆ ಅರವತ್ತು ಸಾವಿರ.
ಬೋರ್ ಲೆಕ್ಕಾಚಾರಕ್ಕೆ ಹೋದರೆ, ನೀರು ಲೆಕ್ಕಾಚಾರಕ್ಕೆ ಹೋದರೆ ಒಂದು ಎಪ್ಪತ್ತು ಸಾವಿರ ಆಗುತ್ತೆ ವರ್ಷಕ್ಕೆ.
ಹಾಂ ವರ್ಷಕ್ಕೆ ವರ್ಷಕ್ಕೆ ಒಂದು ಎಕರೆಗೆ ಎಪ್ಪತ್ತು ಸಾವಿರ.
ಹ್ಞೂ, ಯಾವಾಗ ಫೆಬ್ರವರಿಯಿಂದ ಜೂನ್ವರೆಗೂ ಒಂದು ವರ್ಷಕ್ಕೆ ಲೀಸಿಗೆ ಹಾಕ್ಸ್ಕೊಂತೀವಿ.
ಜೂನೂರು. ಹಾಂ
ಇದು ಫುಲ್ ಕಾಡು ಸರ್ ಇದ್ದಿದ್ದು ಫಸ್ಟು.
ಹಾಂ
ನಾವು ಜೆ ಸಿ ಬಿ ಕೆಲಸ ಒಂದು ನೂರು ಗಂಟೆ ಆಗಿತ್ತು ಕೆಲಸ.
ಹಾಂ ಹಾಂ
ಅದಾದಮೇಲೆ ಸಿಂಗಲ್ ನೇಗ್ಲು, ಐದು ನೇಗ್ಲು, ರೋಟ್ರಿ ಎಲ್ಲ ಹೊಡ್ಸಿರೋದು.
ಹಾಂ
ಅದು ಹೊಡ್ಸಿ ಮತ್ತೆ ಈ ಚರಂಡಿಗಳು ನೀರು ನಿಲ್ಬಾರ್ದಲ್ಲ, ಚರಂಡಿಗಳು ಹೊಡ್ಸಿ ಫುಲ್ಲು ಜೆ ಸಿ ಬಿ ಕೆಲಸನೇ ಒಂದು ನೂರೈವತ್ತು ಗಂಟೆ ಆಗೈತಿ, ನೂರೈವತ್ತು ಗಂಟೆ ಆಗೈತಿ.
ಹಾಂ ಹಾಂ ನೂರೈವತ್ತು ಗಂಟೆ. ಈಗ ಫಸ್ಟು ಶುರು ಮಾಡಬೇಕಾದ್ರೆ ಫಸ್ಟ್ ಯಾವ ರೀತಿ ಭೂಮಿನ ರೆಡಿ ಮಾಡ್ಕೊಂತೀರಾ?
ಫಸ್ಟ್ ಅದೇ ಸಿಂಗಲ್ ನೇಗ್ಲು ಹೊಡಿತೀವಿ.
ಹಾಂ
ಆಮೇಲೆ ಅದ್ರ ಸಿಂಗಲ್ ನೇಗ್ಲು ಮುಗೀತಿದ್ದಂಗೆ ಐದು ನೇಗ್ಲು ಬರುತ್ತೆ.
ಐದನೇಗ್ಲು
ಐದು ನೇಗ್ಲು ಆಗ್ತಿದ್ದಂಗೆ ರೋಟ್ರಿ ಹ್ಞೂ ಫುಲ್ ಹಾಕಿ ಆಮೇಲೆ ಮಾರ್ಕ್ ಮಾಡ್ಕೊಂತೀವಿ ಬೆಡ್ಡು, ಇಷ್ಟಿಷ್ಟು ಬೆಡ್ ಬರಬೇಕು ಅಂತ.
ರೋಟೋವೇಟ್ರು. ಹಾಂ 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 ಹೆಂಗೆಂಗೆ ಅಡಿ ಏನಾದ್ರು ಹೇಳ್ತೀರಾ?
ಇದು ಸರ್ ಸಣ್ಣ ಬೆಡ್ಡು ಒಂದೊಂದು ಅಡಿಗೆ ಹಾಕಂತೀವಿ.
ಒಂದೊಂದು ಅಡಿಗೆ.
ಒಂದೊಂದು ಅಡಿಗೆ ಒಂದೊಂದು ಬೆಡ್ಡು ಒಂದೊಂದು ಅಡಿ ಬರುತ್ತೆ ಅಗ್ಲ.
ಹಾಂ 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 ಅಗಲ. ಉದ್ದ ಎಷ್ಟು ಮಾಡ್ಕೊಂತೀರಾ?
ಉದ್ದ ಎಷ್ಟಾರ ಮಾಡ್ಕೊಬೋದು, ಎಷ್ಟಾರ ಮಾಡ್ಕೊಬೋದು.
ಎಷ್ಟಾರ? ಹಾಂ ಹಾಂ ಇಲ್ಲಿ ಯಾಕೆ ಗುಂಡಿ ಮಾಡ್ಕೊಂಡ್ರಿ?
ಇವಾಗ ಇದು ಮೇನ್ ಚರಂಡಿ ಲೆಕ್ಕಾಚಾರಕ್ಕೆ ಹೋದ್ರೆ ನೀರು ನಿಲ್ಬಾರ್ದು ಅಂತೇಳಿ ಹಿಂಗೆ ಓಪನ್ ಮಾಡ್ಸಿದ್ವಿ.
ಹಾಂ
ಅಲ್ಲಿ ಕಾಲುವೆ ಇದೆ, ಕಾಲುವೆಗೆ ಓಪನ್.
ಹಾಂ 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 ಹ್ಞೂ
ಇದು ನಿಮಗೆ ಲೆಕ್ಕ ಬಂದ್ರೆ ಐದು ಹೆಜ್ಜೆ ಸರ್, ಐದು ಹೆಜ್ಜೆಗೆ ಒಂದೊಂದು ಮೇನ್ ಚರಂಡಿ, ಐದು ಹೆಜ್ಜೆಗೆ ಒಂದೊಂದು ಮೇನ್.
ಐದು ಹೆಜ್ಜೆಗೆ ಒಂದೊಂದು. ಹಾಂ ಹಾಂ
ಅವಾಗಾದ್ರೆ ನೀರೇನು ನಿಲ್ಲಲ್ಲ. ಇವಾಗ ಮಳೆ ಬಂತು, ನೀರು ನಿಂತ್ರೆ ಶುಂಠಿ ಹೋಗ್ಬಿಡುತ್ತೆ.
ಹಾಂ
ಹಂಗೆ ಹೋಗ್ತಾವೆ ಶುಂಠಿ, ಸುಮ್ಮನೆ ಹೋಗ್ತಾ ಇರ್ತವೆ ನೀರು.
ಈಗ ಮಧ್ಯೆ ಕಳೆ ಎಲ್ಲ ಬೆಳೆಯುತ್ತಲ್ಲ, ಅದನ್ನ ಹೆಂಗೆ ತೆಗಿಸ್ತೀರಾ ಇವಾಗ?
ಇಲ್ಲ, ಇದು ಔಷಧಿ ಹೊಡಿಸ್ತೀವಿ, ಕಳೆನಾಶಕ ಬರುತ್ತೆ.
ಹಾಂ ಹಾಂ
ಅಂದ್ರೆ ಶುಂಠಿ ಬರೋಕ್ಕಿಂತ ಮುಂಚೆ ಹೊಡಿತೀವಿ ಚರಂಡಿಗಳಿಗೆ ಕಳೆನಾಶಕ ಫಸ್ಟಿಗೆ, ಆಮೇಲೆ ಕೂಲಿಯವರು ಕೂಲಿಯವರು
ಫಸ್ಟಿಗೆ ಕೂಲಿಯವರು. ಈಗ ಒಂದು ಎಕರೆಗೆ ನೀವು ಎಷ್ಟು ಶುಂಠಿನ ಇಡಬೇಕಾಗತ್ತೆ? ನಾಟಿ ಮಾಡ್ತೀರಲ್ಲ,
ನಾಟಿ ಎಕರೆಗೆ ಮೂವತ್ತು ಚೀಲ,
ಎಕರೆಗೆ ಮೂವತ್ತು ಚೀಲ. ಹಾಂ ಹಾಂ ಈಗ ಒಂದು ಚೀಲ ಎಷ್ಟೈತೆ ಈಗ ರೇಟು?
ಮೂವತ್ತು ಮೂವತ್ತೈದು ಆಗುತ್ತೆ ರೇಟ್. ಇವಾಗ ಬಂದ್ಬಿಟ್ಟು ಇವಾಗ ಕೀಳೋದಾದ್ರೆ ಎರಡು ಸಾವಿರದ ನಾನ್ನೂರು ಐತಿ, ನಾವು ಅದಕ್ಕೆ ಇವಾಗ ಕಳೆ ಎಲ್ಲ ಹೊಡ್ಸಿ ಈ ಥರ ಮಣ್ಣು ಹಾಕ್ಸಿದ್ವಿ ನೋಡ್ರಿ, ಅಲ್ಲೊಂದು ಎರಡು ಬೆಡ್ ಹಾಕ್ಸಿದೀವಿ ಈ ಥರ ಸ್ಟೋರೇಜ್ ಮಾಡೋಕ್ಕೋಸ್ಕರ ಅಂತ.
ಹಾಂ ಹಾಂ ಏಕೆ?
ರೇಟ್ ಇಲ್ವಲ್ಲ, ರೇಟ್ ಬಂದಾಗ ಕಿತ್ಕೊಂತೀವಿ.
ಹಾಂ ಹಾಂ
ಈ ಥರ ಕಳೆ ಎಲ್ಲ ಹೊಡ್ಸಿ ಮಣ್ಣು ಹಾಕ್ಸಿದೀವಿ.
ಮಣ್ಣು ಹಾಕ್ಸಿದ್ರೆ ಹಂಗೆ ಇರುತ್ತೆ, ಏನಾಗಲ್ಲ.
ಹ್ಞೂ, ಹಂಗೆ ಇರುತ್ತೆ, ಏನಾಗಲ್ಲ.
ಹಾಂ ಹಾಂ
ಇವಾಗ ಫುಲ್ ಫ್ಲ್ಯಾಟ್ ಹಂಗೆ ಮಾಡಿಸ್ತಾರೆ.
ಈಗ ಇದ್ರಲ್ಲಿ ಏನಾದ್ರೂ ತಳಿಗಳು ಬರ್ತಾವ?
ಇಲ್ಲ ಇಲ್ಲ ಬರಲಿ.
ಅಂದರೆ ತಳಿ ತಳಿ ಅಂದರೆ ಯಾವ ಡಿಫ್ರೆಂಟ್ ಡಿಫ್ರೆಂಟ್ ಏನಾದ್ರು ಟೈಪ್ಸ್?
ಡಿಫ್ರೆಂಟ್ ಅಂದರೆ ಶುಂಠಿ ಹಾಕ್ಬೇಕಾದ್ರೆ ನಾವು ಹೇಳೋಕ್ಕಾಗಲ್ಲ ಇದೇ ಇದೇ ಕಲರ್ ಬರುತ್ತೆ ಅಂತ.
ಹಾಂ ಹಾಂ ಹಾಂ
ಇದರಲ್ಲಿ ರೆಡ್ ಬರುತ್ತೆ, ಬಿಸ್ಕೆಟ್ ಕಲರ್ ಬರುತ್ತೆ, ಗೋಲ್ಡ್ ಕಲರ್ ಬರುತ್ತೆ.
ಹ್ಞೂ ಹ್ಞೂ ಮೂರಕ್ಕೂ ಒಂದೊಂದು ರೇಟು.
ಮೂರಕ್ಕೂ ಒಂದೊಂದು ರೇಟು, ಮೂರಕ್ಕೂ ಒಂದೊಂದು ರೇಟು.
ಈಗ ಹೇಳೋಕ್ಕಾಗಲ್ಲ ಯಾವ
ಇವಾಗ ನಾವು ಶುಂಠಿ ಹಾಕಿರೋದು ಇದು ಸಾದಾ ಶುಂಠಿ.
ಸಾದಾ ಶುಂಠಿ.
ಹಿಮಾಚಲ ಅಂತ ಒಂದು ಬರುತ್ತೆ, ಅದು ಇನ್ನೂ ರೇಟ್ ಇರುತ್ತೆ. ಇವಾಗ ಎರಡು ಸಾವಿರದ ನಾನ್ನೂರು ಇತ್ತಂದರೆ ಅದು ಹೆಚ್ಚು ಕಮ್ಮಿ ಒಂದು ಮೂರು ಸಾವಿರದ ನಾನ್ನೂರು ಇರುತ್ತೆ.
ಈಗ ಯಾವ ಥರದ ಭೂಮಿ ಒಳ್ಳೇದು ಈಗ ಶುಂಠಿ ಹಾಕ್ಬೇಕು ಅಂದರೆ?
ಕೆಂಪು ಮಣ್ಣು, ಕೆಂಪು ಮಣ್ಣು, ಕಪ್ಪು ಮಣ್ಣಲ್ಲೇ ಬರಲ್ಲ ಅವೆಲ್ಲ, ಕಬ್ಬು ಅವಕ್ಕೆ ಹೋಗುತ್ತೆ.
ಕೆಮ್ಮಣ್ಣೆ ಒಳ್ಳೇದು, ಕಪ್ಪು ಮಣ್ಣಲ್ಲೆಲ್ಲ ಅಷ್ಟು ಬರಲ್ಲ. ಹಾಂ ಹಾಂ ಈಗ ನೀರಿನ ವ್ಯವಸ್ಥೆ ಹೇಗೆ ಮಾಡ್ಕೊಂಡಿದ್ದೀರಾ ಇವಾಗ?
ನೀರಿಂದು ಸಹ ನಾಲ್ಕು ಬೋರ್ ತಗೊಂಡಿದ್ದೀವಿ ಹದಿನೈದು ಎಕರೆಗೆ.
ಹಾಂ ಹಾಂ
ಹದಿನೈದು ಎಕರೆಗೆ ನಾಲ್ಕು ಬೋರ್. ಬೋರ್ ಒಂದು ಅಲ್ಲೊಂದಿದೆ, ಇಲ್ಲೊಂದಿದೆ.
ಹಾಂ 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 ಹಾಂ
ನಾಲ್ಕು ಬೋರಿಂದ ಫುಲ್ ಹದಿನೈದು ಎಕರೆ ಮೇಂಟೈನ್ ಆಗ್ತೀವಿ.
ನಾಲ್ಕು ಬೋರು. ಎಷ್ಟು ಅವರ್ ಆನ್ ಮಾಡ್ತೀರಾ ಇವಾಗ?
ಕರೆಂಟ್ ಇದ್ದಂಗೆ ಸರ್, ಸಿಕ್ಸ್ ಅವರ್ಸ್ ಕೊಡ್ತಾರೆ ಅಷ್ಟೇ.
ಹಾಂ ಹಾಂ ಸ್ಪ್ರಿಂಕ್ಲರಾ ಇವಾಗ?
ಹ್ಞೂ, ಸ್ಪ್ರಿಂಕ್ಲರ್ ಫುಲ್ ಎಲ್ಲ ಸ್ಪ್ರಿಂಕ್ಲರ್.
ಈಗ ಅದೇ ಅದೇ ಎಷ್ಟೆಷ್ಟು ಅಡಿಗೆ ಇಟ್ಟಿದ್ದೀರಾ ಸ್ಪ್ರಿಂಕ್ಲರು?
ಇದು ಮೂರು ಮೂರು ಹೆಜ್ಜೆ ಬರುತ್ತೆ.
ಮೂರು ಮೂರು ಹೆಜ್ಜೆಗೆ ಒಂದೊಂದು.
ಹಾಂ, ಕಡೆಗೆ ಬರ್ರಿ ಇಲ್ಲಿ. ಎರಡನೇ ಸ್ಪ್ರಿಂಕ್ಲರ್ ಐತಲ್ಲ, ಏಕ ನೋಡಿ ಹಿಂಗೆ ಬಂದೈತೆ.
ಹಾಂ ಹಾಂ ಹಿಂಗೆ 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 ಸ್ಟ್ರೈಟ್ ಹೋಗುತ್ತೆ ಹಿಂಗೆ.
ಹಿಂಗೆ ಹಿಂಗೆ ಸ್ಟ್ರೈಟ್ ಹೋಗಿ, ಹಿಂಗೆ ಸ್ಟ್ರೈಟ್ ಹೋಗಲ್ಲ.
ಹಾಂ ಹಾಂ ಕೊಲ್ಲಿಗೆ ಸ್ಟ್ರೈಟ್ ಹೋಗುತ್ತೆ.
ಹಾಂ, ಹಿಂಗೆ ಸ್ಟ್ರೈಟ್ ಹೋಗುತ್ತೆ ಆ ಥರ.
ಹಾಂ ಹಾಂ ಇದು ಅಷ್ಟು ಹದಿನೈದು ಎಕರೆ ಪ್ಲಾಟಾ ಫುಲ್ಲು?
ಹ್ಞೂ, ಫುಲ್ಲು ಸುತ್ತ ಹಿಂಗೆ ಬರುತ್ತೆ ಅದು ಫ್ಲಾಟು.
ಈಗ ಈಗ ತೋಟದಲ್ಲಿ ಮಾಡಿದ್ದೀರಲ್ಲ, ಈಗ ಮರಗಳು ಇದಾವೆ, ತೆಂಗಿನ ಮರ ಎಲ್ಲ ಇದಾವೆ.
ಹಾಂ,
ಈಗ ತೆಂಗಿನ ಮರ ಇದ್ರೆ ಏನಾಗಲ್ಲ?
ಏನಾಗಲ್ಲ.
ಏನಾಗಲ್ಲ.
ಇವಾಗ ನಾವು ಶುಂಠಿ ಕಿತ್ತು ಆಮೇಲೆ ಬೇಕಿದ್ರೆ ಒಂದ್ಸತಿ ಬರ್ರಿ ನೀವು, ತೆಂಗಿನ ಮರ ಇಂಪ್ರೂವ್ ಆಗಿರುತ್ತೆ.
ಹಾಂ ಹಾಂ ತೆಂಗಿನ ಮರ ಇಂಪ್ರೂವ್ ಆಗಿ.
ಯಾಕಂದ್ರೆ ಅಷ್ಟು ಮೆಡಿಸಿನ್ ಕೊಟ್ಟಿರ್ತೀವಿ ಅದಕ್ಕೆ.
ಹಾಂ ಹಾಂ ಹಾಂ
ಇವಾಗ ಹೊಸ್ದಾಗಿ ಬೇರೆ ಕಾಯಿಲೆ ಬೇರೆ ಬಂತು, ಅದು ಹೆವಿ ಪವರ್ ಐತೆ.
ಹಾಂ ಹಾಂ ಹ್ಞೂ
ತೆಂಗಿನ ಮರ, ಅಡಿಕೆ ಸಸಿಗಳಲ್ಲೂ ಹಾಕ್ತೀವಿ ನಾವು.
ಹಾಂ
ಅಡಿಕೆ ಸಸಿ ಫುಲ್ ಇಂಪ್ರೂವ್ ಆಗುತ್ತೆ ಅದು.
ಏನಾಗಲ್ಲ ಅಲ್ಲ ಬೆಳೆಗೆ ಏನಾಗಲ್ಲ.
ಏನಾಗಲ್ಲ, ಏನಾಗಲ್ಲ.
ಈಗ ಹೊಲದಲ್ಲೂ ಮಾಡ್ಬೋದಾ?
ಹ್ಞೂ, ಬೈಲಲ್ಲೂ ಮಾಡ್ಬೋದು.
ಈಗ ಬಿಸಿಲು ಜಾಸ್ತಿ ಇದ್ರೆ ಒಳ್ಳೇದಾ, ಕಡಿಮೆ ಇದ್ರೆ ಒಳ್ಳೇದಾ ಆ ಥರ?
ಬಿಸಿಲು ಇದ್ರೇನೆ ಒಳ್ಳೇದು.
ಹಾಂ, ಬಿಸಿಲಿದ್ರೇನೆ ಒಳ್ಳೇದು ಇವಾಗ.
ಹ್ಞೂ.
ಈಗ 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 ಫಸ್ಟು ಇವಾಗ ಏನಾದ್ರೂ ಕಳೆ ಏನಾದ್ರೂ ಬಂತು ಅಂದ್ಕೊಳ್ಳಿ, ಈಗ ಬೆಳೆನ ಹೆಂಗೆ ಪ್ರೊಟೆಕ್ಟ್ ಮಾಡ್ಕೊಂತೀರಾ ಇವಾಗ ನೀವು?
ಹಾಂ ಸರ್, ಸ್ಟಾರ್ಟಿಂಗ್ ಹಾಕಿದಾಗ ಶುಂಠಿ ಇನ್ನೂ ಇಷ್ಟೇ ಬಂದಿರುತ್ತೆ, ಒಂದು ಅರ್ಧ ಇಂಚ್ ಬಂದಿರುತ್ತೆ.
ಹ್ಞೂ ಸಣ್ಣ. ಹಾಂ ಹಾಂ
ಅವಾಗ ಏನು ಮಾಡ್ತೀವಿ, ಸ್ಪ್ರೇ ಹೊಡಿತೀವಿ, ಕಳೆನಾಶಕ ಸ್ಪ್ರೇ. ಅವಾಗ ಶುಂಠಿಗೆ ಏನು ಹಾರ್ಮ್ ಆಗಲ್ಲ ಅದು. ಆಮೇಲೆ ಇದೇನಾದ್ರು ಕಳೆ ಈ ಥರ ಬಂದಿರುತ್ತೆ ನೋಡ್ರಿ ಇಲ್ಲಿ, ಅವಾಗ ಕೂಲಿಯವ್ರು ಅಂತ ಅಂತೀವಿ.
ಹಾಂ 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 ಕೂಲಿಯವ್ರನ್ನ ಎಷ್ಟು ಜನ ಬೇಕಾಗ್ತಾರೆ ಒಂದು ಎಕರೆಗೆ?
ಕೂಲಿ ಫುಲ್ಲು ಎಕರೆಗೆ ಎಕ್ಸ ಒಂದು ಹನ್ನೆರಡು ಹದಿನೈದು ಜನ ಬೇಕು.
ಒಂದಿನಕ್ಕೆ ಕೇಳ್ತಾರಾ?
ಒಂದು ಹ್ಞೂ ಒಂದು ಎಕರೆ ಕೇಳ್ತಾರೆ.
ಒಂದು ಎಕರೆ ಕೇಳ್ತಾರೆ.
ಹ್ಞೂ, ಕೇಳ್ತಾರೆ.
ಈಗ ಒಬ್ಬರು ಲೇಬರ್ ಎಷ್ಟು ಕೇಳ್ತಾರೆ ಇವಾಗ?
ನಾನ್ನೂರು ಕೇಳ್ತಾರೆ.
ನಾನ್ನೂರು ರೂಪಾಯಿ ಒಬ್ಬರು ಲೇಬರ್ಗೆ.
ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಕಮ್ಮಿ ಯಾರು ಬರಲ್ಲ, ಯಾರು ಬರಲ್ಲ.
ಯಾರು ಬರಲ್ಲ. ಈಗ ಲೇಡೀಸ್ಗೂ ಅದೇ?
ಅದೇ ಶುಂಠಿ ರೇಟ್ ಆದಂಗೆ ಇವಾಗ ಈ ಸತಿ ರೇಟ್ ಆಗೈತೆ.
ಹಾಂ ಹಾಂ ಹಾಂ
ಇವಾಗ ಐನೂರು ರೂಪಾಯಿ ಬರ್ತಿದ್ದಾರೆ. ಕಮ್ಮಿ ಇದ್ದಾಗ ಮುನ್ನೂರು ರೂಪಾಯಿಗೆ ಬರೋರು.
ಅಂದರೆ ಶುಂಠಿ ರೇಟ್ ಮೇಲೆ ಲೇಬರು ರೇಟು.
ಶುಂಠಿ ರೇಟ್ ಮೇಲೆ ಲೇಬರ್ಗಳು ಡಿಪೆಂಡು.
ಹಾಂ ಹಾಂ ಹಾಂ
ಇವಾಗ ಮಣ್ಣು ಹಾಕ್ಸೋದು ಅಷ್ಟೇ, ಫಸ್ಟ್ ಎಲ್ಲ ಎಂಟು ಸಾವಿರ ಇತ್ತು, ಶುಂಠಿ ರೇಟ್ ಆಗೈತೆ ಇವಾಗ ಹತ್ತು ಸಾವಿರ, ಹತ್ತು ಸಾವಿರ ರೂಪಾಯಿ ಕಾಂಟ್ರಾಕ್ಟ್ ಅದು.
ಹಾಂ ಹತ್ತು ಸಾವಿರ ರೂಪಾಯಿ ಕೇಳ್ತಾರೆ. ಯಾವ ರೀತಿ ಮಾರ್ಕೆಟಿಗೆ ಹೆಂಗೆ ಕಳಿಸ್ತೀರಾ, ಹೆಂಗೆ ಕೇಳ್ತೀರಾ?
ಮಾರ್ಕೆಟು ಡೀಲರ್ ಹತ್ರ ಮಾತಾಡ್ಕೊಂತೀವಿ.
ಡೀಲರ್.
ಗಾಡಿ ಇಲ್ಲೇ, ಲಾರಿ ಇಲ್ಲೇ ತರಿಸ್ತಾರೆ.
ಒಂದು ಲೋಡು ಎಷ್ಟು ಆರುನೂರೈವತ್ತು ಚೀಲ ಅದು ಲಾರಿ, ಆರುನೂರೈವತ್ತು ಚೀಲ ಇಳ್ತೀವಿ, ಇಲ್ಲೇ ಸ್ಟೋರ್ ಮಾಡಿರ್ತೀವಿ, ತುಂಬಿಸ್ಕೊಂಡು ಹೋಗ್ತಿರ್ತಾರೆ.
ಒಂದು ಎಕರೆಗೆ ಎಷ್ಟು ಚೀಲ ಆಗ್ಬೋದು ಅಂದಾಜು?
ಇಳುವರಿ ಇದ್ದಂಗೆ ಸಹ ಮುನ್ನೂರು ಮುನ್ನೂರೈವತ್ತು ಬರುತ್ತೆ, ಮುನ್ನೂರು ಮುನ್ನೂರೈವತ್ತು ಬರುತ್ತೆ.
ಮುನ್ನೂರು ಮುನ್ನೂರ ಐವತ್ತು. ಈಗ ಸಣ್ಣದಾಗಿ ಒಂದು ಎಕರೆ ಮಾಡಿದ್ರೆ ಜಾಸ್ತಿ ಲಾಭ ಸಿಗುತ್ತಾ ಅಥವಾ ದೊಡ್ಡದಾಗಿ ಮಾಡಿದ್ರೇನೆ ಒಳ್ಳೇದಾ?
ಹೆಂಗೆ ಮಾಡಿದ್ರೆ ಆಗುತ್ತೆ ಸರ್. ಇವಾಗ ಒಂದು ಎಕರೆಗೆ ಮೂವತ್ತು ಚೀಲ ಬೀಜ ಶುಂಠಿ ಹಾಕಿರ್ತೀವಿ ಅಂದರೆ ಬೆಳೆ ಚೆನ್ನಾಗಿತ್ತು ಅಂದರೆ ಮುನ್ನೂರು ಚೀಲ ಎತ್ಕೊಬೋದು.
ಹಾಂ ಹಾಂ ಹ್ಞೂ
ಅದೇ ಹದಿನೈದು ಎಕರೆ ಲೆಕ್ಕಕ್ಕೆ ಹೋದರೆ ಮೂವತ್ತು ಇಂಟು ಮುನ್ನೂರು ಇಂಟು ಹದಿನೈದು ಹೊಡೀರಿ, ಅಷ್ಟು ಬರುತ್ತೆ ಶುಂಠಿ.
ಹಾಂ ಅಷ್ಟು ಬರುತ್ತೆ. ಈಗ ಮೇಂಟೆನೆನ್ಸ್ ಹೆಂಗೆ ಮಾಡ್ತೀರಾ ಇದನ್ನು? ಇವಾಗ
ಮೇಂಟೆನೆನ್ಸ್ ಏನಿಲ್ಲ, ನೀರು ಹೊಡಿತಾ ಇರ್ಬೇಕಷ್ಟೇ.
ನೀರು ಹೊಡಿತಾ ಇರಬೇಕು, ಕಳೆ ಬಂದಾಗ.
ಹಾಂ, ನೀರು ಹೊಡಿಬೇಕು, ಕರೆಕ್ಟಾಗಿ ಕಳೆ ಕೀಳಿಸ್ಬೇಕು, ಟೈಮ್ ಟೈಮಿಗೆ ಔಷಧಿ ಕೊಡಬೇಕು, ಗೊಬ್ಬರ ಕೊಡಬೇಕು, ಆ ಥರ.
ಎಷ್ಟು ತಿಂಗಳು ಬೆಳೆ ಇದು?
ಇದು ಸರ್ ಒಂಬತ್ತು ತಿಂಗಳು, ಒಂಬತ್ತು ತಿಂಗಳು ಆಯ್ತು.
ಒಂಬತ್ತು ತಿಂಗಳು. ಈಗ ಎಷ್ಟು ತಿಂಗಳಾಯಿತು ಹಾಕಿ?
ಇದು ಫೈನಲ್ ಸ್ಟೇಜ್ ಇರೋದು ನಮ್ಮದು, Final stage ಮುಗಿಬೋದು.
Final stage. ಇವಾಗ ಅದಕ್ಕೆ ಅವನ್ನೆಲ್ಲ ಮಣ್ಣು ಹಾಕಿದ್ದೀರಾ?
ಇಲ್ಲೇ ಕಾಣ್ತಿತ್ತು ನೋಡ್ರಿ ಶುಂಠಿ
ಹಾಂ ಹಾಂ
ರೆಡಿ ಇದೆ ಅದು ಶುಂಠಿ.
ಹಾಂ ಹಾಂ ಹಾಂ
ಬಿಸ್ಲಿಗೆ ಕಂಡ್ರೆ ಮನ್ ಇಲ್ಲೇ ಇಲ್ಲೇ ಇತ್ತು ಬರ್ರಿ.
ಈಗ ಮಣ್ಣು ಹಾಕಿರೋದು ಅದಕ್ಕೆ, ಈಗ ಸ್ಟೋರೇಜ್ ಮಾಡೋದಕ್ಕೋಸ್ಕರ.
ಹ್ಞೂ, ಸ್ಟೋರೇಜ್ ಮಾಡೋದಕ್ಕೆ, ಇಲ್ಲಾಂದ್ರೆ ನೀರು ಹೊಡಿತಾ ಇರ್ತೀವ, ಶುಂಠಿ ನೀರು ಕುಡಿದ್ಬಿಡುತ್ತೆ.
ಹಾಂ, ನೀರು ಕುಡಿದು ಬಿಡುತ್ತೆ.
ಹ್ಞೂ, ಅವಾಗ ಏನಾಗುತ್ತೆ, ಕೊಳತಂಗಾಗುತ್ತೆ ಶುಂಠಿ ಒಳಗೆ.
ಇದು ಯಾವ ಹುಲ್ಲು ಹಾಕಿರೋದು ಇದು ಮೇಲೆ? ಇದು ತೊರ್ಗು ಯಾ?
ಇದು ತರಗು, ಇದು ಶುಂಠಿದೆ ಎಲ್ಲೇ ಕಟ್ ಆಫ್ ಮಾಡಿರೋದು ನಾವು, ಒಣಗೋಗಿದ್ವಿ ಎಲ್ಲ, ಅದೇ ಕಟ್ ಆಫ್ ಮಾಡಿ ಅದ್ರ ಮೇಲೆ ಹಾಕಿರೋದು.
ಹಾಂ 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 ಈಗ ಹಾಂ ಹಾಂ ಹಸ್ರಾಗಿ ಬಂದಿರುತ್ತೆ, ಅದ್ರ ಮೇಲೆ ಹಿಂಗೆ ಹುಲ್ಲು ಹಾಕ್ತೀರಾ ಈಗ ಸೇಫ್ಟಿ ಮಾಡೋದಕ್ಕೋಸ್ಕರ.
ಈ ಥರ ಹಸ್ರಾಗಿ ಬಂದಿರುತ್ತೆ. ಹ್ಞೂ, ಸೇಫ್ಟಿ ಮಾಡೋಕ್ಕಲ್ಲ. ಈ ಸತಿ ಎಲೆ ಚುಕ್ಕಿ ರೋಗ ಅಂತ ಹೊಸ ಕಾಯಿಲೆ ಬಂದ್ಬಿಡ್ತು, ಎಲ್ಲ ಎಲ್ಲ ಫುಲ್ ಫ್ಲ್ಯಾಟು.
ಹಾಂ ಹಾಂ
ಯಾರ್ಯಾರು ಶುಂಠಿ ಹಾಕಿದ್ದಾರೆ ಎಲ್ಲರೂ ಅನುಭವಿಸಿದ್ರು ಈ ಸತಿ.
ಹಾಂ
ಅದೇನಾಯ್ತು, ಚುಕ್ಕಿ ಎಲೆ ಥರ ಇಲ್ಲಿ ತೋರಿಸ್ತೀನಿ ಬರ್ರಿ, ನೋಡ್ರಿ, ಇದು ಚುಕ್ಕಿ ಚುಕ್ಕಿ ಬಂದಿದೆ ನೋಡ್ರಿ.
ಹ್ಞೂ ಹ್ಞೂ ಹಾಂ, ಹಳದಿ ಆದಂಗೆ ಆಗೈತೆ ಇವಾಗ.
ಹ್ಞೂ, ಇದೇನಾಗಲ್ಲ, ಬೆಂಕಿ ರೋಗ ಇದು.
ಹಾಂ
ಇಲ್ಲಿ ಚುಕ್ಕಿ ಚುಕ್ಕಿ ಹಸ್ರಾಗಿ ಕಾಣಿಸ್ತಿದೆ ನೋಡ್ರಿ ಸಣ್ಣದಾಗಿ, ಇದು ಎಲೆ ಚುಕ್ಕಿ ರೋಗ.
ಹಾಂ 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 ಹಾಂ
ಇದೇನಾಗ್ಬಿಡ್ತು, ಎಲ್ಲಾರ ಫ್ಲಾಟಲ್ಲೂ ಬಂತು.
ರೇಟ್ ಕಡಿಮೆ ಆಗುತ್ತಾ ಹಂಗಾದ್ರೆ?
ಅವಾಗ ಇದು ಎಲೆ ಚುಕ್ಕಿ ರೋಗ ಬಂದಾಗ ರೇಟ್ ಕಮ್ಮಿ ಇತ್ತು.
ಹಾಂ ಹಾಂ
ಅವಾಗ ಶುಂಠಿ ಗಿಂಟಿ ಏನು ಉಳಿಯಲ್ಲ, ಫುಲ್ಲು ಒಂಥರ ಲೋಳೆ ಲೋಳೆ ಆಗುತ್ತೆ. ಅವಾಗ ಏನು ಮಾಡಿದ್ವಿ ನಾವು, ಔಷಧಿ ಹೊಡೆದ್ವಿ ಸೀದಾ. ನಮ್ಮದು ಸ್ಟಾರ್ಟ್ ಆಗಿದ್ದು ಮುಂಚೆ ಅಲ್ಲಿ ಆ ಮೂಲೆಯಲ್ಲಿ ಸ್ಟಾರ್ಟ್ ಆಗಿತ್ತು, ಆಮೇಲೆ ಇಲ್ಲಿ ಏನು ಆಗಿರಲಿಲ್ಲ, ಫುಲ್ ಕಂಟ್ರೋಲಿಗೆ ಬಂತು.
ಹಾಂ ಹಾಂ ಈಗ ಹೊಸ್ದಾಗಿ ಶುರು ಮಾಡಬೇಕು ಅಂದರೆ ಫಸ್ಟು ಜಾಸ್ತಿ ಖರ್ಚು ಯಾವುದಕ್ಕೆ ಬರೋದು?
ಉಕ್ಕೆಗೆ ಹೋಗುತ್ತೆ ಸರ್, ಸಿಂಗಲ್ ನೇಗ್ಲಿಗೆ ಹೋಗುತ್ತೆ.
ಉಕ್ಕೆಗೆ ಹೋಗುತ್ತೆ, ಸಿಂಗಲ್ ನೇಗಿಲಿಗೆ ಹೋಗುತ್ತೆ.
ಸಿಂಗಲ್ ನೇಗ್ಲು ಏನಿಲ್ಲ ಅಂದ್ರೆ ಸಾವಿರದ ನೂರು ಕೇಳ್ತಾರೆ ಗಂಟೆಗೆ.
ಹಾಂ ಹಾಂ
ಮುಂಚೆ ಆದರೆ ಒಂಬೈನೂರು ರೂಪಾಯಿ ಇತ್ತು, ಇವಾಗ ಸಾವಿರದ ನೂರು.
ಆಮೇಲೆ ಈಗ ಡ್ರಿಪ್ಪು ಡ್ರಿಪ್ ಹಾಕಿರೋ ನಡೆಯುತ್ತಾ ಅಥವಾ ಸ್ಪ್ರಿಂಕ್ಲರ್ ಇದ್ರೆ ಬೆಟರ್?
ಸ್ಪ್ರಿಂಕ್ಲರ್ ಬೆಟ್ರು, ಡ್ರಿಪ್ ಆಗಲ್ಲ.
ಡ್ರಿಪ್ ಆಗಲ್ಲ.
ಡ್ರಿಪ್ ಯಾವುದೇ ಕಾರಣಕ್ಕೂ ಆಗಲ್ಲ.
ಹಾಂ ಹಾಂ
ಡ್ರಿಪ್ ಹಾಕಿದ್ರೆ ಏನಾಗುತ್ತೆ, ಶುಂಠಿಗೆ ಹೋಗುತ್ತೆ, ಶುಂಠಿಗೆ ನೀರು ಜಾಸ್ತಿ ಆದಂಗೆ ಅಲ್ಲೇ ಕೊಳ್ತೋಗುತ್ತೆ, ಅಳ್ತೆ ಅಲ್ಲೇ.
ಹಾಂ ಅಲ್ಲೇ ಕೊಳ್ತೋಗುತ್ತೆ. ಸ್ಪ್ರಿಂಕ್ಲರೇ ಬೆಟರ್.
ಸ್ಪ್ರಿಂಕ್ಲರ್ ಆದರೆ ಎಲ್ಲ ಕಡೆ ಹೋಗುತ್ತೆ.
ಹಾಂ ಹಾಂ
ಇವಾಗ ಎಂಥದ್ದು ಇದೆ ನೀವು ಹೇಳಿದ್ರಲ್ಲ, ಡ್ರಿಪ್ ಹಾಕಿದ್ರೆ ಒಂದೇ ಒಂದು ಶುಂಠಿಗೆ ಹೋಗುತ್ತೆ ಅದು, ಫುಲ್ ಹೋಗಲ್ಲ, ಎಲ್ಲ ಶುಂಠಿಗೂ ಹೋಗಲ್ಲ, ಎಲ್ಲ ಶುಂಠಿಗೂ ಹೋಗಲ್ಲ.
ಹಾಂ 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 ಎಲ್ಲ ಶುಂಠಿಗೂ ಹೋಗಲ್ಲ, ಅದಕ್ಕೋಸ್ಕರ ಇದೇ ಬೆಟರು.
ಹ್ಞೂ, ಇದೆ ಬೆಟ್ರ್, ಎಲ್ಲ ಕಡೆನೂ ಇದೆ ಡ್ರಿಪ್, ಯಾರು ಮಾಡಿಲ್ಲ.
ಹಾಂ ಹಾಂ ಈಗ ಒಂದು ಎಕರೆ ಯಾರು ಶುರು ಮಾಡ್ತಾರೆ ಅಂತ ಅಂದ್ಕೊಳ್ಳಿ, ಈಗ ಹಾಕೋದಕ್ಕೆ ಅವರಿಗೆ ಎಷ್ಟು ಸ್ಟಾರ್ಟಿಂಗ್ ಖರ್ಚು ಎಷ್ಟು ಬರ್ಬೋದು ಮೊದಲನೇ ಸರಿ ಶುರು ಮಾಡೋರಿಗೆ?
ಹ್ಞೂ, ಸ್ಟಾರ್ಟ್ ಶುಂಠಿ ಹಾಕೋಕ್ಕಿಂತ ಮುಂಚೆನೆ,
ಹಾಂ ಹಾಂ ಶುಂಠಿ ಹಾಕೋಕ್ಕಿಂತ ಮುಂಚೆ ಎಷ್ಟು ಬರ್ಬೋದು, ಹಾಕಿದ ಮೇಲೆ ಎಷ್ಟು ಬರ್ಬೋದು?
ಶುಂಠಿ ಹಾಕೋಕ್ಕಿಂತ ಮುಂಚೆ ಒಂದು ಎರಡು ಬರ್ಬೋದು, ಎರಡು ಲಕ್ಷ ಒಂದು ಎಕರೆ.
ಎರಡು ಲಕ್ಷ ಒಂದು ಎಕರೆಗೆ. ಹಾಂ, ಆಮೇಲೆ ಎಷ್ಟು ಬರುತ್ತೆ ಅಂದರೆ ಫುಲ್ ಕಟಾವು ಮಾಡೋವರೆಗೂ ಎಷ್ಟು ಬರ್ಬೋದು ಒಂದು ಎಕರೆಗೆ?
ಆರು ಲಕ್ಷ ಬರುತ್ತೆ.
ಆರು ಲಕ್ಷ ಖರ್ಚು ಬರುತ್ತೆ.
ಹ್ಞೂ,
ಒಂದು ಅಂದಾಜು ಈಗಿರೋ ರೇಟಿಗೆ ಎಷ್ಟು ಅಂದಾಜು ಮಾಡ್ಬೋದು?
ಆರು ಲಕ್ಷ ಅಂದ್ರೆ ಇವಾಗಿನ ರೇಟಿಗೆ ಆರು ಲಕ್ಷ ಲಾಭ ಎತ್ಕೊಬೋದು.
ಆರು ಲಕ್ಷ ಲಾಭ, ಡಬಲ್ ಎತ್ಕೋಬೋದು.
ಆರಕ್ಕೆ ಆರು ಲಾಭ. ಓ
ಆರಾಮಾಗುತ್ತೆ.
ಆರಾಮಾಗಿ ಆಗುತ್ತೆ. ಅಂದರೆ ರೇಟ್ ಮೇಲೆ ಡಿಪೆಂಡು ಸರ್.
ಹಾಂ ಹಾಂ.
ಈ ಸತಿ ಏನೋ ನಾವೇನೋ ಬದುಕಿದ್ದೀವಿ, ಮುಂದಿನ ಸತಿ ಏನಾಗುತ್ತೆ ನಂಬೋಕ್ಕಾಗಲ್ಲ.
ಈಗ ಯಾವ ತಿಂಗಳಲ್ಲಿ ಹಾಕ್ತೀರಾ ಇದನ್ನ?
ನಾವಿದು ಸಂಕ್ರಾಂತಿ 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 ಮುಗಿದು ಶಿವರಾತ್ರಿ ಒಳಗಡೆ ಹಾಕ್ಬಿಡ್ಬೇಕು.
ಸಂಕ್ರಾಂತಿಗೆ ಹಾಕ್ತೀರಾ? ಸಂಕ್ರಾಂತಿ ಮುಂಚೆನೇ ಮುಗಿದ್ಮೇಲೆ? ಶಿವರಾತ್ರಿ ಒಳಗಡೆ ಹಾಕ್ಬಿಡ್ಬೇಕು.
ಹಾಂ,
ಜಾಸ್ತಿ ಮಳೆ ಬಂದರೆ ಅಷ್ಟು ಸರಿಯಾಗಲ್ಲ ಅಲ್ಲ?
ಜಾಸ್ತಿ ಮಳೆ ಬರುತ್ತೆ ಅಂತ ನಾವು ಈ ಥರ ಚರಂಡಿ ಹೊಡ್ಸಿರೋದು.
ಹಾಂ.
ಮಳೆ ಬಂದರೆ ನೀರು ಬೇಕು, ಮಳೆ ಬಂದರೆ ನೀರು ನಿಂತು ಬಿಡ್ತವೆ, ಅವಾಗ ಶುಂಠಿ ಎಲ್ಲ ಹೋಗುತ್ತೆ,
ಹ್ಞೂ ನಿಮ್ಮ ಹಾಂ ಹೋಗುತ್ತೆ, ರೇಟ್ ಸಿಗಲ್ಲ.
ರೇಟ್ ಸಿಗಲ್ಲ, ಶುಂಠಿ ತೂಕ ಬರಲ್ಲ. ಇವಾಗ ಇದೇನಿಲ್ಲ ಅಂದರೂ ಒಂದು ಐವತ್ತು ಕೆ ಜಿ, ನಾವು ಕೊಡೋದು ಅರವತ್ತು ಕೆ ಜಿ ಬ್ಯಾಗು.
ಹಾಂ ಹಾಂ
ಇದು ಒಂದು ಬೆಡ್ಡಿಗೆ ಏನಿಲ್ಲ ಅಂದ್ರೆ ಒಂದು ಐವತ್ತು ಕೆ ಜಿ ಬರುತ್ತೆ.
ಹ್ಞೂ ಒಂದು ಬೆಡ್ಡಿಗೆ.
ಒಂದು ಬೆಡ್ಡಿಗೆ ಐವತ್ತು ಕೆ ಜಿ ಶುಂಠಿ ಐತಿ ಇದರಲ್ಲಿ.
ಹಾಂ ಹಾಂ ಹಾಂ
ನಾವು ಬೆಳೆ ಮಾಡ್ದಂಗೆ ಸರ್ ಮೇಂಟೆನೆನ್ಸು ಏನಿಲ್ಲ, ಕರೆಕ್ಟ್ ಟೈಮಿಗೆ ನಮಗೆ ಹುಷಾರಿಲ್ದಾಗ ಹೆಂಗೆ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಇದಕ್ಕೂ ಹಂಗೆ ಔಷಧಿ ಔಷಧಿ ಒಂದು ಕೊಟ್ಟರೆ ಕರೆಕ್ಟ್ ಆಗುತ್ತೆಲ್ಲ.
ಹಾಂ ಮಾಡ್ಬೋದು, ಲಾಭಾಂಶ ಐತೆ.
ಲಾಭಾಂಶ ಇದೆ, ರಿಸ್ಕ್ ತಗೊಬೇಕಷ್ಟೆ.
ಹಾಂ ಹಾಂ ರಿಸ್ಕ್ ಅಷ್ಟೇ ಸ್ಟಾರ್ಟಿಂಗು.
ರಿಸ್ಕ್ ಲೇಬರು ಅಷ್ಟು ಕೇಳ್ತಾರೆ ಇಷ್ಟು ಕೇಳ್ತಾರೆ, ಏನು ಮಾಡೋಂಗಿಲ್ಲ.
ಹಾಂ,
ಬೆಳೆ ಉಳಿಸ್ಕೊಬೇಕಂದ್ರೆ ಕೊಡಲೇಬೇಕಲ್ಲ.
ಈಗ ಫ್ಯಾಮಿಲಿಯವರು ಸೇರ್ಕೊಂಡು ಮಾಡ್ಬೋದಲ್ಲ ಈಗ ಲೇಬರ್ ಜೊತೆಗೆ?
ಫ್ಯಾಮಿಲಿಯವ್ರು ಅಂದರೆ ಸರ್ ಇವಾಗ ಕೆಲಸ ಮಾಡ್ತಿರ್ಬೋದು, ಈ ಕಡೆ ಇನ್ನೊಂದು ರಿಸ್ಕ್ ಇರುತ್ತೆ ಅವ್ರದ್ದು.
ಹ್ಞೂ ಹಾಂ ಹಾಂ
ಕೂಲಿಯರಿಗೆ ದುಡ್ಡು ಕೊಡಬೇಕಲ್ಲ, ದುಡ್ಡು ಅರೇಂಜ್ ಮಾಡಬೇಕಲ್ಲ, ಅದೊಂದು ರಿಸ್ಕ್ ಇರುತ್ತೆ, ಅದು ಮಾಡೋಕ್ಕಾಗಲ್ಲ.
ಹಾಂ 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 ಮೇಂಟೈನ್ ಮಾಡ್ಬೇಕು ಇವಾಗ.
ನಾವು ಬರ್ತೀವಿ, ನಾವು ಇವಾಗ ನೀರು ಹೊಡಿಯೋಕ್ಕೆ ಒಂದು ಇಬ್ಬರು ಇಟ್ಕೊಂಡಿದ್ದೀವಿ.
ಹ್ಞೂ
ನಾವೇನು ನಿಂತ್ಕೊಂಡು ಕೆಲಸ ಮಾಡಿಸ್ತೀವಿ ಅಷ್ಟೇ, ನಾವೇನು ಕೆಲಸ ಮಾಡೋದು.
ಎಷ್ಟು ಸಲ ಆನ್ ಮಾಡ್ತೀರಿ ಇವಾಗ?
ಇವಾಗ ಒಂದು ಕಡೆಯಿಂದ ಬರ್ತೀವಿ, ಒಂದು ಆರ್ ಆರ್ ಲೈನು ಈ ಥರ ಲೈನ್ ಬಂದಿದ್ದಾವೆ ನೋಡ್ರಿ ಜೆಟ್ಟಿಂದು, ಆರ್ ಆರ್ ಲೈನ್ ಆನ್ ಮಾಡ್ತೀವಿ, ಒಂದೊಂದು ಗಂಟೆ ಹೊಡಿತೀವಿ.
ಹಾಂ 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 ಹಿಂಗೆ ಲೈನ್ ಬಂದೈತಿ ಅಲ್ಲ ಇದು.
ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಮೇನ್ ಪೈಪ್ ಲೈನು ಒಂದು ಎರಡು ಮೂರು ನಾಲ್ಕು ಐದು ಆರು, ಈ ಕಡೆ ಆರು ಆನ್ ಆಗ್ತವೆ.
ಹಾಂ ಹಾಂ ಹ್ಞೂ ಹಾಂ ಹಾಂ
ಇದು ಒಂದು ಗಂಟೆ, ಅದಾದ್ಮೇಲೆ ಈ ಕಡೆ ಸೈಡ್ದು ಒಂದು ಗಂಟೆ, ಆಮೇಲೆ ಮುಂದೆ ಮುಂದೆ ಹಂಗೆ ಹೋಗ್ತೀವಿ, ಫುಲ್ ಫ್ಲ್ಯಾಟ್ ಕವರ್ ಮಾಡ್ತೀವಿ.
ಹಾಂ ಹಾಂ ಹಂಗೆ ಫುಲ್ ಫ್ಲೈಟ್ ಒಂದು ದಿನಕ್ಕೆ.
ಹ್ಞೂ, ನಾಲ್ಕು ಬೋರು.
ಹಾಂ ಹಾಂ ಇನ್ನೇನೈತೆ,
ಕರೆಂಟ್ ಇಲ್ಲ ಅಂದರೆ ಹಿಂಸೆ ಆಗುತ್ತೆ, ಅವಾಗ ಏನು ಮಾಡ್ಬೇಕು, ಮಳೆ ಬರಬೇಕು.
ಮಳೆ ಬರಬೇಕಷ್ಟೇ, ಕರೆಂಟ್ ಇಲ್ಲ ಅಂದ್ರೆ ಆಗೋದಿಲ್ಲ.
ಹ್ಞೂ, ಇವಾಗ ಮಳೆ ಕಮ್ಮಿ ಬಂದ್ರೂ ಬೇಜಾರೇ, ಜಾಸ್ತಿ ಬಂದರೂ ಬೇಜಾರೇ ನಮಗೆ.
ಯಾಕೆ?
ಮಳೆ ಇವಾಗ ನೀರು ಹೊಡೆದಿರಲ್ಲ, ಡ್ರೈ ಆಗಿರೋ ಶುಂಠಿ, ಮಳೆ ಬರಂಗಾಗಿರುತ್ತೆ, ಕಮ್ಮಿ ಬಂದು ಹೋಗುತ್ತೆ, ಅದೊಂಥರ ಬೇಜಾರು, ಮಳೆನೇ ಬರಲಿಲ್ಲ ಅಂತ ಹೇಳ್ತೀವಿ.
ಹ್ಞೂ
ಜಾಸ್ತಿ ಬಂದ್ರೆ ಏನಾಗ್ಬಿಟ್ಟಿದೆ ಅಂದರೆ, ಇವಾಗ ಆಯಿತು ಒಂದು ವಾರದಿಂದ ಏನಾಗಿತ್ತು ಅಂದ್ರೆ, ಆ ಕಡೆ ಫ್ಲ್ಯಾಟ್ ಬನ್ನಿ ತೋರಿಸ್ತೀನಿ ಹಂಗೆ, ಒಂದು ವಾರದಿಂದ ಬಂದಿತ್ತು ಮಳೆ ನೋಡ್ರಿ, ನೀರು ಇನ್ನೂ ಹಿಂಗೆ ಇದೆ ಚರಂಡಿಲಿ.
ಹಾಂ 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 ಈ ಥರ ನೀರು ಇದ್ದು ನೀರು ನಿಂತ್ಕೊಂಬಿಟ್ರೆ ವೇಸ್ಟ್ ಆಗ್ಬಿಡುತ್ತಲ್ಲ.
ಎಷ್ಟಾಗಿ ಫುಲ್ ನೀರು ನಿಂತಿತ್ತು, ಸಣ್ಣ ಸಣ್ಣ ಈ ಬೆಡ್ ಕಾಣ್ತಿದೆಯಲ್ಲ, ಸಣ್ಣ ಸಣ್ಣ ಬೆಡ್ ಒಂದೊಂದು ಅಡಿ ಗ್ಯಾಪ್ ಇತ್ತಲ್ಲ, ಇಲ್ಲೂ ನೀರಿತ್ತು.
ಹಾಂ ಹಾಂ
ಅವಾಗ ಏನ್ ಮಾಡಿದ್ವಿ ಅಂದ್ರೆ, ನಾವು ಇಲ್ಲೊಂದು ಕೆರೆ ಐತೆ, ಆ ಕೆರೆಯಲ್ಲಿ ನಾವು ಶುಂಠಿ ಹಾಕ್ಬೇಕಾದ್ರೆ ಒಂದೇ ಒಂದು ಹನಿ ನೀರಿರ್ಲಿಲ್ಲ.
ಹಾಂ ಹಾಂ
ಇದೇ ಮಾಡಿದ್ವಿ, ಈ ಕಡೆ ಹೋಗಂಗ್ ಬಿಟ್ವಿ.
ಹಾಂ ಹಾಂ ಈಗ ಕೆರೆಗೆ ಬಿಟ್ಟಿದ್ದೀರಾ ಇವಾಗ?
ಹ್ಞೂ, ಫುಲ್ ಕೆರೆಗೆ ಬಿಟ್ಟಿದೀವಿ ನೀರು, ಆದ್ರೂ ಇಷ್ಟು ನೀರು ಐತೆ.
ಟೋಟಲ್ ಒಂದೇ ತಾವು ಹದಿನೈದು ಎಕರೆ ಇರೋದು ಇವಾಗ ಇದು.
ಹ್ಞೂ, ಇದು ಫುಲ್ ಹದಿನೈದು ಎಕರೆ ಅಲ್ಲಿ ಸ್ಟಾರ್ಟಿಂಗಿಂದ.
ಒಬ್ರದೇ ಓನರ್ದು?
ಹಾಂ, ಒಬ್ರದ್ದು.
ಹ್ಞೂ ಹ್ಞೂ
ಇದು ನೋಡ್ರಿ, ಈ ಕೆರೆಗೆ ಬಿಟ್ವಿ.
ಈ ಕೆರೆಗೆ ಬಿಟ್ಟಿದ್ದೀರಾ?
ಹ್ಞೂ, ಈ ಕೆರೆಗೆ ಬಿಟ್ಟಿದ್ದೀವಿ. ಇದೇನಾಯ್ತು, ಫುಲ್ ತುಂಬ್ತು, ಮತ್ತೆ ನೀರು ಅಲ್ಲೇ ಸ್ಟಾಪ್ ಆದ್ವು.
ಹಾಂ,
ಮತ್ತೆ ಆ ಕಡೆ ಗುಂಡಿ ಹೊಡೆದಿದ್ದು ನಾವು ಮಳೆಯಲ್ಲಿ,
ಮತ್ತೆ ಇವಾಗ ಮತ್ತೆ ನೀವೇ ಹೊಡೆದಿದ್ದೀರಾ?
ನಾವೇ ಹೊಡೆದಿದ್ದೀವಿ ಆ ಕಡೆಗೆ.
ಹಾಂ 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 ಹಾಂ.
ಆ ಕಡೆ ನೀರು ಫ್ಲೋ ಆಗೈತೆ. ಕಷ್ಟ ಇದೆ ಸರ್,
ಕಷ್ಟ ಐತೆ, ಏನಂದ್ರೆ ರಿಸ್ಕ್ ತಗಬೇಕು.
ರಿಸ್ಕ್ ತಗೊಬೇಕಷ್ಟೆ, ಮಾಡ್ಬೋದು, ಹಂಗೇನಿಲ್ಲ.
ಹಾಂ ಹಾಂ, ಮಾಡ್ಬೋದು.
ಈ ಸತಿ ಇಪ್ಪತ್ತು ಎಕರೆ ಮಾಡ್ತಿದ್ದೀವಿ.
ಹಾಂ,
ಇಪ್ಪತ್ತು ಎಕರೆ ಅದು ಬಯಲು, ಈ ಥರ ತೋಟ ಏನಿಲ್ಲ, ಅದು ಬಯಲು.
ಈಗ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಇವಾಗ ಇಪ್ಪತ್ತು ಎಕರೆಗೆ?
ಇಪ್ಪತ್ತು ಎಕರೆಗೆ ಎಕರೆಗೆ ಅವ್ರು ಹೇಳಿರೋದು ಅರವತ್ತು ಸಾವಿರ ಕೊಡ್ರಿ ಅಂತ ಹೇಳಿದ್ದಾರೆ.
ಹಾಂ,
ರೇಟ್ ಇದ್ದರೆ ನಾವು ಒಂದು ಮೂರು ಮೂರು
ಮೂರು ಮೂರುವರೆ ಲಕ್ಷ
ಅಷ್ಟೆ ಎಕರೆಗೆ.
ಅಂದರೆ ಎಕರೆಗೆ. ಹಾಂ, ಹತ್ರ ಮೂ ಇಪ್ಪತ್ತು ಎಕರೆಗೆ ಇನ್ನೂ ಡಬಲ್ ಆಗ್ತಾ ಹೋಗುತ್ತದು.
ಡಬಲ್ ಆಗ್ತದೆ ಖರ್ಚು. ಇದಕ್ಕೆ ಹೆಚ್ಚು ಕಮ್ಮಿ ಹದಿನೈದು ಎಕರೆಗೆ ಐವತ್ಮೂರು ಲಕ್ಷ ಖರ್ಚು ಮಾಡಿದ್ದೀವಿ.
ಹಾಂ, ಐವತ್ತ್ಮೂರು ಲಕ್ಷ ರೂಪಾಯಿ ಖರ್ಚಾಗುತ್ತೆ.
ರೌಂಡ್ ಫಿಗರ್ ಐವತ್ಮೂರು ಲಕ್ಷ ಆಗಿದೆ.
ಈಗ ಲಾಭಾಂಶ ಹೆಂಗೆ ಬೇಕು ಅಂತೀವಿ, ಖರ್ಚು ಹಂಗೆ ಮಾಡಬೇಕಾಗತ್ತೆ.
ಖರ್ಚು ಹಂಗೆ ಮಾಡಬೇಕಾಗುತ್ತೆ. ಇವಾಗಿನ ರೇಟಿಗೆ ಹೋದರೆ ಹೆಚ್ಚು ಕಮ್ಮಿ ಒಂದು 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 ಎಪ್ಪತ್ತು ಬರುತ್ತೆ.
ಹಾಂ, ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ, ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ.
ಒಂದು ಕೋಟಿ ಎಪ್ಪತ್ತು ಲಕ್ಷ ಎಪ್ಪತ್ತು ಲಕ್ಷ ಇದೆ.
ಹಂಗೆ ಈಗ ಖರ್ಚು ಹೆಂಗೆ?
ಹಂಗೆ ಅಷ್ಟೇ ಇರೋದು ಮಾಲ್ ಇವಾಗ. ಇವಾಗ ಚಿನ್ನದ ಲೆಕ್ಕ ಇದು ನಮಗೆ, ಚಿನ್ನ ಇದ್ದಂಗೆ.
ಚಿನ್ನ ಇದ್ದಂಗೆ. ಈಗ ಇದನ್ನ ಬೇರೆ ಕಡೆ ಏನಾರ ಬೆಳಿಬೋದಾ ಅಥವಾ ನಮ್ಮ ಹಾಸನ್ ಸೈಡೇನೆ ಬೆಟರ್ ಆಯ್ತಾ?
ಇಲ್ಲ, ಬೇರೆ ಕಡೆನೂ ಬೆಳಿಬೋದು.
ಹ್ಞೂ
ನಾವು ತ್ರೀ ಇಯರ್ಸ್ ಬ್ಯಾಕು ಶಿವಮೊಗ್ಗದ ಕಡೆ ಹಾಕಿದ್ವಿ.
ಹಾಂ
ಅಲ್ಲೇ ಅಷ್ಟೊಂದೇನು ಇಳುವರಿ ಬಂದಿಲ್ಲ ನಮಗೆ.
ಹಾಂ ಹಾಂ
ಮತ್ತು ಅಲ್ಲಿ ಜಮೀನು ಕೂಡ ತೊಂಬತ್ತು ಸಾವಿರ ರೇಟ್, ಅಲ್ಲಿ ರೇಟ್ ಜಾಸ್ತಿ, ಇಳುವರಿ ಸಿಗ್ಲಿಲ್ಲ ಅಲ್ಲಿ.
ರೇಟ್ ಜಾಸ್ತಿ, ಇಳುವರಿ ಸಿಗಲಿಲ್ಲ.
ಒಂದೇ ವರ್ಷ ಅಲ್ಲಿ ಇದ್ದಿದ್ದು ನಾವು.
ಹಾಂ,
ಮತ್ತು ಈ ಕಡೆ ಹಾಸನ್, ಬಿದ್ರಕ್ಕ, ಹೊಳೆ ನರಸೀಪುರ ಆ ಕಡೆ ಹಾಕಿದ್ವಿ. ಈ ಕಡೆ ಎಲ್ಲ ಶುಂಠಿ ಚೆನ್ನಾಗಿ ಬರುತ್ತೆ.
ಈಗ ನೀವು ಹೇಳೋ ಪ್ರಕಾರ ಕೆಂಪು ಮಣ್ಣಿದ್ರೆ ಬೆಸ್ಟ್ ಸೂಟು.
ಕೆಂಪು ಮಣ್ಣು Best, super,
ಹಾಂ, ಆಮೇಲೆ ಇನ್ವೆಸ್ಟ್ಮೆಂಟು ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಸರಿ ಸರ್.
ಇನ್ವೆಸ್ಟ್ಮೆಂಟ್ ಅಂದರೆ ಜಾಸ್ತಿ ಇದಕ್ಕೆ ಔಷಧಿಗೆ ಹೋಗೋದು.
ಹಾಂ ಹಾಂ
ಒನ್ ಟೈಮ್ ಹೋಗ್ತೀವಂದ್ರೆ ಎಕರೆಗೆ ಏನಿಲ್ಲ ಅಂದ್ರು ಒಂದು ಅರವತ್ತು ಸಾವಿರ ಎಂಬತ್ತು ಈ ಥರ ಔಷಧಿಗೆ ಆಗುತ್ತೆ.
ಹಾಂ, ಅಷ್ಟೊಂದು ಸಾವಿರ ಬರೀ ಔಷಧಿಗೆ,
ಹೌದು, ಬರೀ ಕಳೆನಾಶಕಕ್ಕೆ ಆಗುತ್ತೆ ಸರ್ ಅದು.
ಕಳೆನಾಶಕಕ್ಕೆ.
ಕಳೆನಾಶಕಕ್ಕೆ ಎಕರೆಗೆ ಮೂವತ್ತು ಸಾವಿರ ಅಂದರೆ ಹದಿನೈದು ಎಕರೆಗೆ ಎಷ್ಟಾಯ್ತು ನೀವೇ ನೋಡ್ರಿ, ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಜಾಸ್ತಿನೇ ಆಗೋಗುತ್ತೆ. ಸರಿ ಸರ್, thank you.
ಸರಿ.